ಕೃಷ್ಣ ಕೃಷ್ಣ ಜಗವನು ಪಾಲಿಪ.
ಹೆಜ್ಜೆಗೆಜ್ಜೆ ಫೌಂಡೇಶನ್ ವತಿಯಿಂದ ಎಂಜಿಎಂ ಕಾಲೇಜಿನ ನೂತನ ರವೀಂದ್ರ ಮಂಟಪದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಕಾರ್ಯಕ್ರಮದಲ್ಲಿ ಕಲಾವಿದೆ ವಿದುಷಿ ದೀಕ್ಷಾ ರಾಮಕೃಷ್ಣ ಅವರು ನಿರಂತರ ಆರು ಗಂಟೆ ಹದಿಮೂರು ನಿಮಿಷ ಪುರಂದರದಾಸರ ಗೀತೆ ಹಾಡುತ್ತಾ, ಅದಕ್ಕೆ ಸರಿಯಾಗಿ ನರ್ತನ ಮಾಡುತ್ತಾ Golden Book of World Record ಮಾಡಿದ್ದಾರೆ.
ಲೋಕದೊಳಗೆ ನೀ, ಲೋಕದೊಳಗೆ ನೀ ಶಿಶುವಾಗಿ ಮೂಲೋಕವೆಲ್ಲ ಬಾಯಲಿ ತೋರಿದೆ. ಲೋಕದೊಳಗೆ ನೀ ಶಿಶುವಾಗಿ ಮೂಲೋ ಬಾಯಲಿ ತೋರಿದೆ. ಲೋಕದ
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ವಿದುಷಿ ಯಶಾ ರಾಮಕೃಷ್ಣ. ವಿದುಷಿ ದೀಕ್ಷಾ ರಾಮಕೃಷ್ಣರವರು ನನ್ನ ಪುತ್ರಿಯಾಗಿದ್ದಾರೆ ಹಾಗೂ ನನ್ನ ಶಿಷ್ಯೆಯೂ ಕೂಡ ಆಗಿದ್ದಾರೆ. ಅವರು ಇವತ್ತು ಪುರಂದರ ಗಾನ ನರ್ತನ ಎಂಬ ಶೀರ್ಷಿಕೆಯಲ್ಲಿ ಪುರಂದರ ದಾಸರು ರಚಿಸಿರುವಂತಹ ಹಾಡುಗಳಿಗೆ ಅವರು ಗಾನವನ್ನು ಹಾಗೂ ನರ್ತನವನ್ನು ಸಮರ್ಪಣೆ ಮಾಡ್ತಾ ಇದ್ದಾರೆ. ಈ ಒಂದು ಗಾನ ಮತ್ತು ನೃತ್ಯ ಸಮರ್ಪಣೆಯು ಗೋಲ್ಡನ್ ಬುಕ್ ಆಫ್ ರೆಕಾರ್ಡ್ಸ್ನಲ್ಲಿ ದಾಖಲೆಯ ಒಂದು ಪ್ರಯತ್ನವೂ ಕೂಡ ಆಗಿದೆ. ಆದ್ದರಿಂದ ನಾನು ಅವಳ ಅವಳ ಗುರುಗಳಾದ ನಾನು ಹಾಗೂ ಅವಳ ಅಮ್ಮನಾದ ನಾನು ಅವಳಿಗೆ ಈ ಒಂದು ಹಾದಿಯಲ್ಲಿ, ಈ ಪ್ರಯತ್ನದಲ್ಲಿ ಅವಳಿಗೆ ಶುಭವನ್ನು ಹಾರೈಸ್ತಾ ಇದ್ದೇನೆ.
ನೀ ಶಿಶುವಾಗಿ ಮೂಲೋ.
ಸಿಕ್ಸ್ ಅವರ್ಸ್ ಪುರಂದರ ಗಾನ ನರ್ತನವನ್ನು ನಾನು ಹಾಡಿಕೊಂಡು ಪುರಂದರದಾಸರ ಹಾಡುಗಳನ್ನು ನರ್ತಿಸಿದ್ದೇನೆ. ಸ್ಫೂರ್ತಿ ಏನು ಅಂತಂದರೆ, ಸಂಗೀತ ಮತ್ತು ಡಾನ್ಸ್ ಒಟ್ಟಿಗೆ ಹೇಗಾದರೂ ಒಂದು ಛಲದಿಂದ ಮಾಡಬೇಕು ಅಂತ ನನಗೆ ಮೊದಲಿಂದನೂ ಅನಿಸಿತ್ತು. ಬಟ್ ಈಗ ಇದು ರೆಕಾರ್ಡ್ ಆಗತ್ತನ್ನೋದು ಈಗ ಇತ್ತೀಚೆಗಷ್ಟೇ ಇಲ್ಲಿ ನಮ್ಮ ಉಡುಪಿಯವರೇ ಆದಂತಹ ಒಂದು ಸುಮಾರು ಜನ ಅದನ್ನು ಅಟೆಂಪ್ಟ್ ಮಾಡಿದ್ದಾರೆ. ಹಾಗಾಗಿ ನಾನೂ ಕೂಡ ಯಾಕೆ ಮಾಡಬಾರ್ದು ಅನ್ನೋ ಒಂದು ಸಣ್ಣ ಯೋಚನೆ ಬಂತು ಆ್ಯಕ್ಚುಲಿ. ಹಾಗಾಗಿ ಟ್ರೈ ಮಾಡುವ ಅಂತ. ಇದು ನಾವು ದಾಸಪದ ವೈಭವಂ ಅನ್ನೋ ಕಾರ್ಯಕ್ರಮ ಎರಡು ತಿಂಗಳ ಹಿಂದೆ ಹಮ್ಮಿಕೊಂಡಿದ್ದೇವೆ. ಅಂದರೆ ಎರಡು ತಿಂಗಳಿಂದ ನಿರಂತರವಾಗಿ ದಾಸಪದ ವೈಭವಂ ಕಾರ್ಯಕ್ರಮ ನಡೀತಾನೇ ಇದೆ. ಅದರ ಸಮಾರೋಪ ಸಮಾರಂಭ ಇವತ್ತು ಮತ್ತು ನಾಳೆ ಮುಗಿಯುತ್ತೆ. ಹಾಗಾಗಿ ಇವತ್ತಿನ ಕಾರ್ಯಕ್ರಮದಲ್ಲಿ ಪುರಂದರದಾಸರದ್ದು ಹಾಡುಗಳು ನಾನು ನಮ್ಮ ಪ್ಲ್ಯಾನಿಂಗಲ್ಲಿ ಮೊದಲೇ ಇತ್ತು. ಬಟ್ ಅದನ್ನು ನಾನು ಈ ಥರ ಈ ರೀತಿಯಲ್ಲಿ ಗೋಲ್ಡನ್ ಬುಕ್ ಆಫ್ ವರ್ಲ್ಡ್ ರೆಕಾರ್ಡ್ಸಿಗೆ ಟ್ರೈ ಮಾಡಿ ಅದನ್ನು ಅಟೆಂಪ್ಟ್ ಮಾಡ್ತೇನೆ ಅಂತ ಹೇಳಿ ಮತ್ತೆ ಸ್ವಲ್ಪ ದಿನದ ಹಿಂದೆ ಅಷ್ಟೇ ಅದು ಕನ್ಫರ್ಮ್ ಆಗಿ ನಾನೀಗ ಇದನ್ನು ಅಟೆಂಪ್ಟ್ ಮಾಡಿದ್ದೇನೆ. ಸೊ ತಯಾರಿ ಅಂತಂದರೆ ನಾನು ಚಿಕ್ಕ ವಯಸ್ಸಿನ, ನನಗೆ ತ್ರೀ ಇಯರ್ಸ್ ಇರ್ಬೇಕಾದ್ರೆ ನನ್ನ ಅಮ್ಮ ನನ್ನ ಗುರುಗಳು. ನನ್ನ ನಮ್ಮದು ಹೆಜ್ಜೆ ಗೆಜ್ಜೆ ಫೌಂಡೇಶನ್ ಅಂತ ಇನ್ಸ್ಟಿಟ್ಯೂಷನಿಗೆ ತರ್ಟಿ ತ್ರೀ ಇಯರ್ಸ್ ಕಂಪ್ಲೀಟ್ ಆಗಿದೆ ಈಗ. ಸೊ ನನ್ನ ಅಮ್ಮ ಸ್ಟಾರ್ಟ್ ಮಾಡಿದಂತಹ ಡ್ಯಾನ್ಸ್ ಇನ್ಸ್ಟಿಟ್ಯೂಷನ್ ನಾನೀಗ ಅವರೊಟ್ಟಿಗೆ ಸೇರಿ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಹಾಗಾಗಿ ಹೇಳಿ ಹಾಡು ಮತ್ತು ನೃತ್ಯ ನನಗೆ ಸಣ್ಣ ವಯಸ್ಸಿಂದ ಬಂದ ಕಾರಣ ಒಂದು ಧೈರ್ಯದಲ್ಲಿ ಲೀಪ್ ಆಫ್ ಫೇತ್ ಅಂತ ನಾವೇನು ಹೇಳ್ತೇವೆ ಅಂದರೆ ನಾವು ತಗೊಂಡೆ. ಈಗ ಒಂದೆರಡು ಹಾಡುಗಳನ್ನು ಹಾಡೋದು ಓಕೆ, ಐವತ್ತು ಜಾಸ್ತಿ ಹಾಡು ಹಾಡುಗಳನ್ನು ಒಟ್ಟಿಗೆ ಸುದೀರ್ಘ ಕಾಲದಲ್ಲಿ ಅದು ಗ್ಯಾಪ್ ಇಲ್ಲದೆ ಸುಮ್ ಏನು ಬ್ರೇಕ್ ಇಲ್ಲದೆ ತಗೊಳ್ಬೇಕಂದ್ರೆ ನನಗೂ ಚಾಲೆಂಜಿಂಗೇ ಇತ್ತು ಆ್ಯಕ್ಚುಲಿ. ಬಟ್ ಅದನ್ನು ಎಕ್ಸ್ಪೆರಿಮೆಂಟ್ ಮಾಡಿರಲಿಲ್ಲ. ನೋಡುವ ಒಂದು ಪ್ರಯತ್ನ ಮಾಡುವ ಅಂತ ನಾನು ಮನಸ್ಸಿಗೆ ಅನಿಸಿದ್ದನ್ನು ಜಸ್ಟ್ ಟ್ರೈ ಮಾಡಿದ್ದಷ್ಟೇ. ಕ್ಲಾಸ್ಗಳಲ್ಲಿ ಹಾಡ್ಕೊಂಡು ಪ್ರಾಕ್ಟೀಸ್ ಮಾಡಿದ್ದು ಉಂಟು, ಬಟ್ ಇಷ್ಟು ಹೊತ್ತು ಮಾಡಿ ಮಾಡಲಿಕ್ಕೆ ಆಗೋದಿಲ್ಲ, ಯಾಕಂದರೆ ವಾಯ್ಸ್ ಸಪೋರ್ಟ್ ಮಾಡಬೇಕು.
ನೀ ಶಿಶುವಾಣಿ ಮೂಲೋಕವನೆಲು ಹರಿಯನು ಕರೆಸಂದನು ಹನು ಬಂದ
ನಾನು ಉಮಾಶಂಕರಿ, ಸರಿಗಮ ಭಾರತಿ ಸಂಗೀತ ವಿದ್ಯಾಲಯದ ನಿರ್ದೇಶಕಿ, ಸಂಗೀತ ಗುರು, ಸಂಗೀತ ಶಿಕ್ಷಕಿ, ರಾಗಧನ ಸಂಸ್ಥೆಯ ಕಾರ್ಯದರ್ಶಿ. ವಿದುಷಿ ದೀಕ್ಷಾ ರಾಮಕೃಷ್ಣ ಇವಳು ನನ್ನ ಶಿಷ್ಯೆ ಅಂತ ಹೇಳಲಿಕ್ಕೆ ಬಹಳ ಹೆಮ್ಮೆ ಆಗ್ತಾ ಇದೆ. ಗಿನ್ನೆಸ್ ಬುಕ್ ಆಫ್ ರೆಕಾರ್ಡ್ ಇದರ ಅಧಿಕೃತ ದಾಖಲೆಯ ಪ್ರಯತ್ನ ತುಂಬ ಸಂತೋಷ ಆಗ್ತಾ ಇದೆ. ಅವಳು ಪ್ರತಿಭಾನ್ವಿತೆ. ಜೀ ಕನ್ನಡ ಹಾಗೂ ಸರಿಗಮ ಪ ಇದರ ವಿಜೇತೆ ಕೂಡ ಅವಳು, ಬಹುಮಾನ ವಿಜೇತೆ. ಅವಳ ಈ ಪ್ರಯತ್ನಕ್ಕೆ ಅವಳಿಗೆ ಶುಭ ಹಾರೈಕೆ, ನಮ್ಮ ನಿಮ್ಮೆಲ್ಲರ ಆಶೀರ್ವಾದ ಕೂಡ ಖಂಡಿತ ಇರಲೇಬೇಕು.
ಖಣ ದುರ್ಯೋಧನನಾಗ ಮೋಸದಿ ಕೃಷ್ಣನ ಕಟ್ಟೆನನು.
ಆ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ golden book of world record holder, ಗಾಯಕ, ಜೀ ಕನ್ನಡ ಸರಿಗಮಪ ಖ್ಯಾತಿ Yashwant M G, E T V ಎದೆ ತುಂಬ ಹಾಡುವೆನು ವಿನ್ನರ್. ನಾನು ಬೆಳಿಗ್ಗೆ ಏಳು ಗಂಟೆಗೆ ಇಲ್ಲಿ ತಯಾರಿದ್ದೇನೆ. ಕಾರಣ ಇಷ್ಟೇ, ಎಂಟೂವರೆ ಗಂಟೆಗೆ ಈ ಒಂದು ಕಾರ್ಯಕ್ರಮ ಪ್ರಾರಂಭವಾಗ್ತದೆ ಅಂತ ನಾವು ಈಗಾಗಲೇ ವಾರ್ತಾಪತ್ರಿಕೆಯಲ್ಲಿ ನಮ್ಮ ಉದಯವಾಣಿಯಲ್ಲಿ ಕಂಡೆ. ಅದನ್ನು ನೋಡಿಕೊಂಡು ಬಹಳ ಸಂತೋಷವಾಯಿತು. ಬಟ್ ಬೇರೆ ಊರಿಗೆ ಹೋಗಬೇಕಾಯಿತು. ಆದರೂ ಕೂಡ ನಮ್ಮ ಊರಿನಲ್ಲಿ ಒಂದು ಕಾರ್ಯಕ್ರಮ ನಡೀತಾ ಇದೆಲ್ಲ ಅಂದ್ಕೊಂಡು ನಾವು ಕೂಡ ಇವ್ರ ಜೊತೆಗೆ ಸೇರಿಕೊಳ್ಳೋಣ ಅಂತ ಇವತ್ತು ಬಂದೆ. ವಿಶೇಷತೆ ಇಷ್ಟೇ, ಹೆಜ್ಜೆ ಗೆಜ್ಜೆ ಈ ಒಂದು ಸಂಸ್ಥೆಯ ಅಡಿಪಾಯದಲ್ಲಿ ಅದರ ಫೌಂಡರ್ನ ಪುತ್ರಿಯಾದಂತಹ ಯಶ್ ರಾಮಕೃಷ್ಣ, ಅಂದರೆ ಅರ್ಥಾತ್ ದೀಕ್ಷಾ ರಾಮಕೃಷ್ಣ ಅವರ ಒಂದು ಅತ್ಯದ್ಭುತವಾದಂತಹ ಸಾಧನೆಯ ಮೆಟ್ಟಿಲು ಇಲ್ಲಿದೆ. ಏಕೆಂದರೆ ದೀಕ್ಷನನ್ನು ನಾವು ಸಣ್ಣದಿಂದ ಕಂಡೆನು. ಯಾಕೆಂದರೆ ಒಂದು ಅದ್ಭುತವಾದಂಥ ಗಾಯಕಿ ಮಾತ್ರವಲ್ಲದೆ doctor S P Balasubrahmanya sir ಮಾತ್ರವಲ್ಲ, ನಮ್ಮ ಕರ್ನಾಟಕದ ಹೆಮ್ಮೆಯ ಎಲ್ಲ ಗಾಯಕರ ಜೊತೆಗೆ ವೇದಿಕೆಯನ್ನು ಹಂಚಿಕೊಂಡಂಥ ಒಬ್ಬ ಅದ್ಭುತ ಗಾಯಕಿ. ಎಷ್ಟು ಚೆನ್ನಾಗಿ ಹಾಡ್ತಾರೋ ಅದರ ಡಬಲ್ ಅದ್ಭುತವಾಗಿ ಭರತನಾಟ್ಯವನ್ನು ಮಾಡತಕ್ಕಂಥ ಒಬ್ಬ ಹೆಮ್ಮೆಯ ನೃತ್ಯಗಾರ್ತಿ ನಮ್ಮ ದೀಕ್ಷಾ ರಾಮಕೃಷ್ಣ ಅಂತ ಹೇಳಲಿಕ್ಕೆ ನಂಗೆ ಸಂತೋಷವಾಗ್ತಾ ಇದೆ. ಇತ್ತೀಚೆಗೆ ಆ ಹಲವಾರು ಮಾಧ್ಯಮಗಳ ಮೂಲಕವಾಗಿ ನಾವು ನೋಡ್ತಾನೆ ಇದ್ದೇವೆ, ಈ ಭರತನಾಟ್ಯ ಎನ್ನತಕ್ಕಂಥ ಒಂದು ಪಾರಂಪರಿಕ ಈ ಒಂದು ಕಲೆಯನ್ನ ಈ ಒಂದು ಯುವ ಶಕ್ತಿಗಳು ಒಂದು ಸಾಧನೆಯನ್ನು ಮಾಡ್ತೇನೆ ಎನ್ನತಕ್ಕಂತಹ ಒಂದು ಅಂಶವನ್ನು ಆಧರಿಸಿಕೊಂಡು ಬೇರೆ ಸ್ವರೂಪವಾಗಿ ಇದಕ್ಕೆ ಒಂದು ಭರತನಾಟ್ಯಕ್ಕೆ ಒಂದು ಕಳಂಕ ತರುವ ರೀತಿಯಲ್ಲಿ ಬೇರೆ ಬೇರೆಯಾಗಿ ಅದನ್ನ ಒಂದು ಒಂದು ಹಾಳು ಮಾಡುವಂಥ ವ್ಯವಸ್ಥೆಯಲ್ಲಿ ಮುನ್ನಾಗಿದ್ರು. ಆದ್ರೆ ಅದನ್ನೆಲ್ಲ ಇವತ್ತು ಮುಚ್ಚಿ ಹಾಕಿ ನಮ್ಮ ದೀಕ್ಷಾ ರಾಮಕೃಷ್ಣ ಈ ಒಂದು ಸತತ ಪ್ರಯತ್ನ ಹೊರಟಿದ್ದಾರೆ. ಯಾಕೆ ಅಂತಂದ್ರೆ ಕೇವಲ ನೃತ್ಯವನ್ನು ಅವರು ಮಾಡ್ತಾ ಇಲ್ಲ, ಅವರು ಹಾಡಿಕೊಂಡು ನೃತ್ಯವನ್ನು ಮಾಡ್ತಾ ಇದ್ದಾರೆ. ಅದು ಕೂಡ ಪುರಂದರದಾಸರ ಗೀತೆಗಳನ್ನು ಆಧರಿಸಿಕೊಂಡು. ಯಾಕೆಂದ್ರೆ ಕರ್ನಾಟಕ ಶಾಸ್ತ್ರೀಯ ಸಂಗೀತದ ಒಂದಷ್ಟು ಅಂಶಗಳನ್ನ ಮುಂದಿಟ್ಟುಕೊಂಡು ಅದನ್ನು ಹಾಡಿಕೊಂಡು ಮಾಡೋದು ಅಷ್ಟು ಸುಲಭ ಮಾತಲ್ಲ. ಯಾಕೆಂತಂದ್ರೆ ಅನೇಕ ರೀತಿಯಾದಂಥ ಗಮಕಗಳಿದೆ, ಶ್ರುತಿಬದ್ಧವಾಗಿ, ಲಯಬದ್ಧವಾಗಿ ನೃತ್ಯಕ್ಕೂ ಗಮನ ಹರಿಸಿ, ಆಮೇಲೆ ಪ್ರೇಕ್ಷಕರನ್ನು ಸೆಳೆಯುವಂಥ ಕೈಂಕರ್ಯಕ್ಕೆ ಜೊತೆಗೆ ಇವರ ಟಾಸ್ಕ್ ಹೀಗಿದೆ, ಪ್ರತಿ ಒಂದು ನಿಮಿಷ ಮಾತ್ರ ಇವರಿಗೆ ರೆಸ್ಟ್ ಇದೆ, ಒಂದು ಗೀತೆಯಿಂದ ಮತ್ತೊಂದು ಗೀತೆಗೆ, ಅಂದ್ರೆ ಒಂದು ನೃತ್ಯದಿಂದ ಮತ್ತೊಂದು ನೃತ್ಯಕ್ಕೆ. ಇದು ದೊಡ್ಡ ಟಾಸ್ಕ್, ಇದು ಅಷ್ಟು ಸುಲಭದ ಮಾತಲ್ಲ. ಆದರೆ ದೀಕ್ಷಾ ಅವರು ಇದು ಯಶಸ್ಸನ್ನ ಕಾಣ್ತಾರೆ. ಹಾಗಾಗಿ ಇವರ ಈ ಒಂದು ಸಾಧನೆ golden book of world record ವಿಶ್ವ ದಾಖಲೆಯಾಗಿ ಸೇರ್ಪಡೆಗೊಳ್ಳಿಕ್ಕಿದೆ. ಈಗಾಗಲೇ ನಮ್ಮ ಗೋಲ್ಡನ್ ಬುಕ್ ಆಫ್ ವರ್ಲ್ಡ್ನ ಹೋಲ್ಡರ್ ಹೋಲ್ಡರ್ ಜೊತೆಗೆ ಆ ಒಂದು ಸಂಸ್ಥೆಯ ಹೆಮ್ಮೆಯ ಏಷ್ಯನ್ ಹೆಡ್ ಆದಂತಹ ಡಾಕ್ಟರ್ ಮನೀಶ್ ಬಿಷ್ಣೋಯ್ ಅವರು ಪ್ರಾತಃ ಕಾಲಕ್ಕೆ ಆಗಮಿಸಿ ಇಲ್ಲೆಲ್ಲ ವೀಕ್ಷಣೆಯನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ರಿಯಲಿ ಗ್ರೇಟ್ ದೀಕ್ಷಾ.
ಮಾಡಿದೇನೋ ರಂಗಯ್ಯ ರಂಗ ನೀಯನ್ನ ಕಾಯಬೇಕು.
ನಾನು ಕೆ ಆರ್ ರಾಘವೇಂದ್ರಾಚಾರ್ಯ ಮಣಿಪಾಲ್ ಅಂಥೇಳಿ. ಹೆಜ್ಜೆಗೆಜ್ಜೆ ಸಂಸ್ಥೆ ಮತ್ತು ನಮ್ಮ ಸಂಬಂಧ ಅಂತ ಹೇಳಿದರೆ ಒಂದು ನಿಕಟವಾದ ಸಂಬಂಧ. ಒಂದು ಇಪ್ಪತ್ತೈದು ವರ್ಷಗಳ ಹಿಂದೆ ಒಂದು ಹೆಜ್ಜೆಗೆಜ್ಜೆ ಸಂಸ್ಥೆ ಪ್ರಾರಂಭವಾದಾಗ ಅಂದಿನಿಂದ ಸುಮಾರು ಇಪ್ಪತ್ತೈದು ವರ್ಷಗಳವರೆಗೆ ಆ ಹೆಜ್ಜೆಗೆಜ್ಜೆ ಸಂಸ್ಥೆಯೊಂದಿಗೆ ನನ್ನ ಒಡನಾಟ. ಅವರ ಭರತನಾಟ್ಯ ಕಾರ್ಯಕ್ರಮಗಳಿಗೆ ನಾನು ಹಿನ್ನೆಲೆಯಲ್ಲಿ ಇಪ್ಪತ್ತೈದು ವರ್ಷಗಳಿಂದ ಹಾಡ್ತಾ ಇದ್ದೆ ಹಿನ್ನೆಲೆ ಭರತನಾಟ್ಯಕ್ಕೆ. ಮತ್ತು ದೀಕ್ಷನ ಬಗ್ಗೆ ಹೇಳಬೇಕಾದ್ರೆ, ಅವಳು ಯಾವಾಗ ಭರತನಾಟ್ಯಕ್ಕೆ ನಾವು ಅಭ್ಯಾಸ ಮಾಡ್ತಾ ಮಾಡ್ತಾಯಿದ್ವು ಕೈಲಾಸ್ ಕ್ವಾರ್ಟರ್ಸ್ ಮಣಿಪಾಲದಲ್ಲಿ, ಆಗದಿಂದ ಅವಳು ಸಂಗೀತ ಮತ್ತು ಸಂಗ ನಟುವಾಂಗ, ನೃತ್ಯ ಮತ್ತು ನನ್ನ ಹಾಡುಗಳನ್ನೆಲ್ಲ ಕೇಳಿಕೊಂಡೇ ಬೆಳೆದವಳು. ಸಣ್ಣದಿಂದಲೂ ಅವಳು ಬಹಳ ಚೂಟಿ ಮತ್ತು ಒಂದು ಹಠದ ಸ್ವಭಾವದವಳು. ಯಾವುದೇ ಒಂದು ಕಾರ್ಯಕ್ರಮ, ಸಂಗೀತವನ್ನು ಆಗಲಿ ಅಥವಾ ನೃತ್ಯವಾಗಲಿ, ಅದನ್ನು ಸಾಧಿಸಬೇಕಾದರೆ ಅದನ್ನು ಛಲದಿಂದ ಸಾಧಿಸಿ ಗುರಿ ಮುಟ್ಟುವವರೆಗೆ ಬಿಡುವವಳಲ್ಲ. ಅಂತಹ ಒಂದು ತುಂಬ ಪ್ರತಿಭಾವಂತ ಕಲಾವಿದೆ ಅವಳು.
ಸಾಸಿರ ರೂಪಿನ ಕೃಷ್ಣನೆಂದೆನಿಸಿದೆ ರಂಗಯ್ಯ ರಂಗ ನೀಯೆಲ್ಲ ಕಾಯಬೇಕು. ಏನ ಮಾಡಿದೇನೋ ರಂಗಯ್ಯ ರಂಗ.